ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ. ಓಂ ಮಾತಾ ಚೀಟ್ಸ್ ಪ್ರೈವೇಟ್ ಲಿಮಿಟೆಡ್, ಗಜೇಂದ್ರಗಡ ಮತ್ತು ಈ ಗಜೇಂದ್ರಗಡದ ಜೊತೆಗೆ ಶಿರ್ವಾರದಲ್ಲಿ ಕೂಡ ಇದು ಶಾಖೆಗಳನ್ನು ಒಳಗೊಂಡಿದೆ. ನಾಲ್ಕು ವರ್ಷ ಪೂರೈಸಿದಂಥ ಚೀಟ್ಸ್ ಕಂಪ್ನಿಗೆ ಈ ಕೆಳಗಂಡಂಥ ಒಂದಿಷ್ಟು ಹುದ್ದೆಗೆ ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾರೆಲ್ಲ ಅಭ್ಯರ್ಥಿಗಳು ಅರ್ಹತೆಯನ್ನು ಹೊಂದಿದ್ದೀರೋ ಅವರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು. ಹುದ್ದೆ ವಿವರ ನೋಡುವುದಾದರೆ ವ್ಯವಸ್ಥಾಪಕರು, ಅಕೌಂಟೆಂಟ್, ಪಿಗ್ಮಿ ಸಂಗ್ರಾಹಕರು, ಪರಿಚಾರಕರು, ಹೀಗೆ ಬೇರೆ ಬೇರೆ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಮತ್ತು ವಿದ್ಯಾರ್ಹತೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ ವಿದ್ಯಾರ್ಹತೆಗೆ ಅನುಗುಣವಾಗಿ ಅಥವಾ ವಿದ್ಯಾರ್ಹತೆ ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಖುದ್ದಾಗಿ ನೀವು ದಾಖಲಾತಿಯ ಜೆರಾಕ್ಸ್ ಪ್ರತಿಗಳನ್ನು ಜೊತೆಗೆ ನೀವು ಖುದ್ದಾಗಿ ಅಲ್ಲಿ ಹೋಗಿ ಆಫೀಸ್ಗಾದರೂ ಕೊಡಬಹುದು, ಇಲ್ಲಾದರೆ ಮೇಲಾದರೂ ಮಾಡಬಹುದು.